ವಕ್ಫ್ ಮಂಡಳಿ ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ವಿಶ್ವ ಹಿಂದೂ ಪರಿಷತ್, ಭಜರಂಗದಳ ಸೇರಿದಂತೆ ಹಿಂದೂಪರ ಸಂಘಟನೆಗಳಿಂದ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಶ್ರೀರಂಗಪಟ್ಟಣದ ಕುವೆಂಪು ವೃತ್ತದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ಪಟ್ಟಣದ ಮುಖ್ಯ ರಸ್ತೆ ಮಾರ್ಗವಾಗಿ ತೆರಳಿ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ರೈತರ ಜಮೀನು, ಸರ್ಕಾರಿ ಜಾಗ ಸೇರಿದಂತೆ ಸರ್ಕಾರಿ ಕಟ್ಟಡಗಳನ್ನು ವಕ್ಫ್ ಮಂಡಳಿ ಆಸ್ತಿಯೆಂದು ಬದಲಾಯಿಸುತ್ತಿರುವ ಕ್ರಮವನ್ನು ತೀವ್ರವಾಗಿ ಖಂಡಿಸಿದರು.
ಈ ಸ್ಥಳಕ್ಕೆ ಇನ್ನು ಒಂದು ಗಂಟೆ ಟೈಮಲ್ಲಿ ಎಸಿ ಅವರು ಬರಬೇಕು. ವಕ್ಫಿನ ಸಂಬಂಧಪಟ್ಟಂತದ್ದು ಎಸಿ ಜವಾಬ್ದಾರಿ, ತಹಸೀಲ್ದಾರ್ ಕೈಲೋ ಏನಿಲ್ಲ ಅಂತಾರೆ. ಎಸಿನ ಬೆಳಗ್ಗೆ ಫೋನ್ ಸಂಪರ್ಕದಲ್ಲಿ ಮಾಡಿದ್ದೀನಿ, ಆಯ್ತು ನಾನು 12 ಗಂಟೆ ಒಳಗೆ ಬರ್ತೀನಿ ಅಂತ ಹೇಳಿದ್ದಾರೆ.
ರದ್ದಾಗಲಿ, ರದ್ದಾಗಲಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಏರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ರದ್ದಾಗಲಿ, ರದ್ದಾಗಲಿ. ಭಾರತ್ ಮಾತಾ ಕಿ. ರದ್ದಾಗಲಿ, ರದ್ದಾಗಲಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಒಕ್ಕೋಡೇರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ರದ್ದಾಗಲಿ, ರದ್ದಾಗಲಿ. ಭಾರತ್ ಮಾತಾಕ್ಕೆ.
ವಕ್ಫ್ ಬೋರ್ಡ್ ಅಂತ ಸೇರ್ಸ್ಕೊಂಡವ್ರೆ. ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಕಳೆದ 3 ವರ್ಷದ ಹಿಂದೆ ನಾವೊಂದು ಶ್ರೀರಂಗಪಟ್ಟಣ ಚಲೋ, ಮೂಡಲು ಬಾಗಿಲು ಚಲೋ ಅಂತೇಳಿ ಒಂದು ಕಾರ್ಯಕ್ರಮ ರೂಪಿಸಿದ್ದು. ಆ ಕಾರ್ಯಕ್ರಮದಲ್ಲಿ ಇವತ್ತಿನ ADC ಆಗಿರೋಂಥ ಶಿವಾನಂದ ಮೂರ್ತಿ ಅವರು ಪಾಂಡವಪುರದ AC ಇದ್ರು, ಅವರು ಬಂದು ಅಲ್ಲಿದ್ರು. ಗಂಜಾಮಲ್ಲಿ ಏನ್ ಟಿಪ್ಪು ಬೇಸಿಗೆ ಅರಮನೆ ಐತಲ್ಲ, ಅದ್ರೊಳಗಡೆ ಒಂದು ಪುರಾತತ್ವ ಇಲಾಖೆದು ಒಂದು ಸಣ್ಣ ಆಫೀಸ್ ಐತೆ, ಆ ಅಧಿಕಾರಿ ಬಂದಿದ್ರು. ಮೂಡಲು ಬಾಗಿಲು ಶ್ರೀ ಆಂಜನೇಯ ಸ್ವಾಮಿ ಏನು ನಾವು ಹೋರಾಟ ಛಲ ಕೊಟ್ಟಿದ್ವಲ್ಲ, ಆ ದೇವಸ್ಥಾನ ಯಾವ ಇಲಾಖೆಗೆ ಸೇರ್ತು ಅನ್ನೋದು ಸರ್ಕಾರಿ ಅಧಿಕಾರಿಗಳಿಗೆ ಕನ್ಫ್ಯೂಷನ್, ಅವ್ರಿಗೆ ಗೊತ್ತಿಲ್ಲ ಇದು ಯಾರಿಗೆ ಸೇರೈತೆ ಅಂತ ಅಂದ್ಬಿಟ್ಟು ವಿಪರ್ಯಾಸ ಅದು. ಅದಿರ್ಲಿ, ಏನಂದ್ರೆ ನಾವು ಕಳೆದ 3-4 ತಿಂಗಳುಗಳಿಂದ ಏನು ಈ ಜಮೀರ್ ಅಹಮದ್, ಶ್ರೀಧರಣ್ಣ ಹೇಳ್ದಂಗೆ ಜಮೀರ್ ಅಹಮದ್ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿ ರೈತರನ್ನ ಒಕ್ಕಲೆಬ್ಸಂತ ಕೆಲಸ ಮಾಡ್ತಿದ್ದ. ಆ ವಿಚಾರದಡಿನಲ್ಲಿ ನಾವು ಸಹ ಜಾಗೃತಿಗೊಂಡು ಕಳೆದ 3-4 ತಿಂಗಳಲ್ಲಿ ಇಡೀ ರಾಜ್ಯದ ದಾಖಲಾತಿಗಳನ್ನ ಶೇಖರಿಸಿ ನಾವು ಕೊತ್ತತ್ತಿ ಅಂತೇಳಿ ಮಂಡ್ಯದ ಗ್ರಾಮಾಂತರ ತಾಲೂಕು, ಮಂಡ್ಯ ತಾಲೂಕಿನ ಕೊತ್ತತ್ತಿ ಗ್ರಾಮದಲ್ಲಿ ಒಂದು ಗುಂಚುತೋಪಿ ಅನ್ನುವಂಥದ್ದು ಒಂದು ಎಕರೆ DC ಕಚೇರಿಗೆ ಬೈಕ್ ರ್ಯಾಲಿ ಮುಖಾಂತರ ನಾವು ಅಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಂತ ಸಂದರ್ಭದಲ್ಲಿ ಬೆಳಿಗ್ಗೆ 8 ಗಂಟೆಗೆ, ಅದು ಅವತ್ತಿನ ದಿನಾಂಕ ಬೆಳಿಗ್ಗೆ, ನನ್ನ ಹತ್ರ ದಾಖಲೆ ಐತೆ, ಬೆಳಿಗ್ಗೆ 8 ಗಂಟೆಗೆ ರೆವಿನ್ಯೂ ಅಧಿಕಾರಿಗಳು RTC change ಮಾಡಿಕೊಟ್ರು. ನಾನು ಎಲ್ಲನ ಅಧಿಕಾರಿಗಳನ್ನ ಆರೋಪಿಸಲ್ಲ, ಒಂದಷ್ಟು ಉದ್ವೇಗದಲ್ಲಿ ಯಾರು ಸುನಿಲಣ್ಣ ಮಾತಾಡಿರ್ಬೋದು, ಆದ್ರೆ ಅಧಿಕಾರಿಗಳು ನಮ್ಮ ಪರವಾಗೂ ಒಂದಷ್ಟು ಕೆಲಸ ಮಾಡ್ಕೊಟ್ಟವ್ರೆ. ನಾನು
ತಮ್ಮ ಓಟಿನ ಒಂದೇ ಒಂದು ಬಲದಿಂದ ತಮಗೆ ಬೇಕಾದ ಎಲ್ಲವನ್ನೂ ಸಾಧಿಸ್ತವೆ ಅನ್ನೋದಾದ್ರೆ ಆ ಓಟಿನ ಬಲ ನಮ್ಮಲ್ಲಿಲ್ವಾ? ನಾವ್ ಯಾಕೆ ಅದನ್ನ ಆಯುಧವಾಗಿ ಮಾಡ್ಕೋತಾ ಇಲ್ಲ? ನಾವ್ ಯಾಕೆ ಅದನ್ನ ಬಳಸ್ಕೋತಾ ಇಲ್ಲ? ನಾವು ಬೀದಿಲಿ ನಿಂತ್ಕೊಂಡು ಕಿರ್ಚಾಡೋದು ಈಸಿ, ಆದ್ರೆ ಕಾನೂನುಗಳನ್ನ ಮಾಡೋರ್ನ ಒಳಕಳಿಸ್ತಾ ಇದೀವಿ ನಾವು ಬೀದಿ.
ವಿಶ್ವ ಹಿಂದೂ ಪರಿಷತ್ ಶ್ರೀರಂಗಪಟ್ಟಣ.
ಒಂದ್ ನಿಮಿಷ ಹಂಗೆ.
ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವದೆಹಲಿ. ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ. ಮಾನ್ಯರೇ, ವಿಷಯ: ವಕ್ಫ್ ಕಾಯ್ದೆ ಹೆಸರಿನಲ್ಲಿ ಸ್ವತ್ತಿನ ಜಿಹಾದ್ ವಿರೋಧಿಸಿ ರೈತರ ಜಮೀನು ಹಾಗೂ ನಾಗರಿಕರ ಆಸ್ತಿಗಳನ್ನು ಸಂರಕ್ಷಿಸಲು ಮನವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ವಕ್ಫ್ ಕಾಯ್ದೆ ಹೆಸರಿನಲ್ಲಿ ಕರ್ನಾಟಕ ವಕ್ಫ್ ಮಂಡಳಿಯು ಸ್ವತ್ತಿನ ಜಿಹಾದ್ ಮೂಲಕ ರಾಷ್ಟ್ರ ಹಾಗೂ ರಾಜ್ಯದಲ್ಲಿ ಇಸ್ಲಾಮೀಕರಣ ಮಾಡುವ ದುರುದ್ದೇಶದಿಂದ ರೈತರ ಜಮೀನು ಹಾಗೂ ನಾಗರಿಕರ ಆಸ್ತಿಗಳನ್ನು ವಕ್ಫ್ ಹೆಸರಿನಲ್ಲಿ ನುಂಗಿ ಹಾಕಲು ಮುಂದಾಗಿದ್ದು, ರೈತರ ಪಹಣಿಯಲ್ಲಿ ವಕ್ಫ್ ಹೆಸರನ್ನು ನಮೂದಿಸುವ ಮೂಲಕ ರೈತರ ಜಮೀನುಗಳನ್ನು ನುಂಗಿ ಹಾಕಲು ಕರ್ನಾಟಕ ವಕ್ಫ್ ಮಂಡಳಿ ಮುಂದಾಗಿದ್ದು, ಇದಕ್ಕೆ ರಾಜ್ಯದ ಸಚಿವರು ಅಧಿಕಾರಿಗಳಿಗೆ ಒತ್ತಡ ಹೇರಿ ರೈತರ ಜಮೀನಿನ ಪಹಣಿಯಲ್ಲಿ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಎಂದು ನಮೂದಿಸುವ ಮೂಲಕ ರಾಜ್ಯದ ರೈತರಿಗೆ ಕಿರುಕುಳ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ನೀಡುತ್ತಿದ್ದು, ರೈತರು ಜಮೀನು ಕುರಿತು ವ್ಯವಹರಿಸಲು ಸಾಧ್ಯವಾಗದೆ ಆತ್ಮಹತ್ಯೆಗೆ ಮುಂದಾಗುತ್ತಿರುವುದಕ್ಕೆ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಕಾರಣವಾಗಿದೆ.
ಆ ಒಂದು ಕೃಷ್ಣ ರಾಜ ಜಯಚಾಮರಾಜೇಂದ್ರ ಒಡೆಯರ ಮೆಮೋರಿಯಲ್ ಚೌಲ್ಟ್ರಿ ಅಂತ ಏನು ಮಾಡಿದ್ದಾರೆ, ಆ ಜಾಗದಲ್ಲಿ ಮುಂಚೆ ಹೈಸ್ಕೂಲ್ ಇತ್ತು. ಇವತ್ತು ಅದ ವಕ್ಫ್ ಬೋರ್ಡಲ್ಲಿ ಆ ಹೆಸರು ಬಂದಿದೆ ಅಂತಂದರೆ ಎಂಥ ವಿಪರ್ಯಾಸ ಹೇಳಿ. ಅಷ್ಟು ವರ್ಷದ 60-70 ವರ್ಷ, 80, ನಾವು 50 ವರ್ಷದಿಂದ ಬಸ್ ಸ್ಟ್ಯಾಂಡ್ ಶಾಲೆಯಲ್ಲಿ ನಾವು ಓದಿದ್ದೀವಿ. ಅದ್ರ ಹಿಂದೆ ನಮ್ಮ ಮಂಡಿರೆಲ್ಲ ಈ ಶಾಲೆಯಲ್ಲಿ ಓದಿದ್ದಾರೆ. ಈ ಆಸ್ತಿ ವಕ್ಫ್ ಬೋರ್ಡ್ ಅಂತಂದರೆ ಏನು ಅರ್ಥ? ಕಣ್ಣು ಮುಚ್ಕೊಂಡು ಅದು ಅದಾಗೆ ಕಂಪ್ಯೂಟ್ರಲ್ಲಿ ಆಗೋಗ್ತದಾ? ಯಾರೋ ಅದಕ್ಕೆ ಪ್ರೇರಣೆ ಕೊಟ್ಟಿದ್ದಾರೆ ತಾನೆ. ಇದು ವಕ್ಫ್ ಬೋರ್ಡ್ ಒಂದು ಆಗ್ಬೋದು. ನಮ್ಮ ಬಂಬೂರಗ್ರಹಾರದಲ್ಲಿ ಅನಾದಿ ಕಾಲದಿಂದ ಕಬರಸ್ಥಾನ ಅಂತಂದರೆ ಅಲ್ಲಿರೋದು ರೆಕಾರ್ಡ್ ಪ್ರಕಾರ ಕಬರಸ್ಥಾನ. ಕಬರಸ್ಥಾನ ಅಂತಂದರೆ ಏನು? ಹೆಣ ಊತಾಕೋ ಜಾಗ ಅಂತ. ಹೆಣ ಊತಾಕೋ ಜಾಗದಲ್ಲಿ ಮಸೀದಿ ಹೇಗೆ ಬರ್ತದೆ? ಅನಾಥ ಶಾಲೆ ಹೇಗಾಗ್ತದೆ? ಅಲ್ಲಿದೆಲ್ಲ ಮಾಡಿ ಅಲ್ಲಿ 45 ಜನ ಕುಟುಂಬಗಳು ನಮ್ಮವರೆಲ್ಲರೂ ಭಾಳ ಬದುಕ್ತಿದ್ದಾರೆ. 50-60 ವರ್ಷದಿಂದ ಅವ್ರಿಗೆ ಒಂದು ಪಾಣಿ ಇಲ್ಲ, ಒಂದು ಮನೆ ಕಂದಾಯ ಕಟ್ಟಂಗಿಲ್ಲ, ಏನು ಮಾಡೋಂಗಿಲ್ಲ. ಅವ್ರನ್ನ ಎದ್ದೇಳಿ ನಾವು 15-20 ವರ್ಷದಿಂದ ಈ ಒಂದು ವಿಷಯದಲ್ಲೇ ಒನ್ನಪ್ಪನವ್ರಿಗೆ ಇಟ್ಕೊಂಡು ನಾವು ಅವತ್ತಿಂದೆಲ್ಲಾನು ಸ್ಟ್ರೈಕ್ ಮಾಡ್ಕೊಂಡು ನಾವು ಉಮಾಶಂಕರ್ ಮತ್ತು ಎಲ್ಲ ಶ್ರೀಧರ್ ಅವರೆಲ್ಲರೂ ಅವತ್ತಿಂದನೂ ಮಾಡ್ಕೊಂಡ್ಬಂದಿದ್ದೀವಿ. ಆ ಕೇಸ್ ಇನ್ನೂ ನಡೀತಾ ಇದೆ. ಆ ಕೇಸ್ಗೆ ಇನ್ನೂ ಮುಕ್ತಿ ಕೊಟ್ಟಿಲ್ಲ, ಅವ್ರುಗಳಿಗೆ ಇನ್ನೂ ದಾಖಲಾತಿಗಳು ಅವ್ರಿಗೂ ಕೊಟ್ಟಿಲ್ಲ. ಇದೇ ವಿಚಾರವಾಗಿ ಮೊನ್ನೆ ವೆಂಕಟೇಶನ ಹುಡುಗ ಬಂದಿದ್ದಾನೆ, ಅಲ್ಲಿ ಸ್ಥಳೀಕ ಎಲ್ಲ ಹೇಳಿದ್ದಾನೆ ತಮಗೆ. ಇದೆಲ್ಲ ಯಾಕೆ ಹೇಳ್ತೀನಿ ಅಂತಂದರೆ, ನೂರಾರು ವರ್ಷದಿಂದ ಬಾಳಿ ಬದುಕಿರ್ತಕ್ಕಂಥ ಜಾಗಗಳನ್ನೆಲ್ಲನೂ ಇವರು ಈಗ 2 ವರ್ಷದಿಂದ ಈಚೆಗೆ ಎಲ್ಲ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಹೇಳ್ತಾರೆ. ಅದೇಗೆ ಸಾಧ್ಯ? ಕಂಪ್ಯೂಟ್ರ್ ಹಾಗೆ ಮಾಡ್ಬಿಡ್ತದಾ?